Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು S S L C ಮಧ್ಯವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡೋಣ. ಈಗಾಗಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಡಿಯೋನ ಕೇವಲ ಕ್ವಶನ್ ಪತ್ರಿಕೆ ಮಾತ್ರ ಬಿಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ಆ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು, ಅಂದರೆ ಉತ್ತರವನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಈ ಮೊದಲನೇ ಕ್ವಶನ್ ನೋಡಿದ್ರೆ ನೀವಿಲ್ಲಿ ಅಬ್ಜೆಕ್ಟಿವ್ನಲ್ಲಿ ಎಂಟು ಪ್ರಶ್ನೆಗಳಿರ್ತವೆ, ಎಲ್ಲದಕ್ಕೂ ಒಂದೊಂದು ಅಂಕ. ಓಕೆ, ಈ ಒಂದನೇ ಕ್ವಶನ್ ನೋಡಿ, ತ್ರೀ ಕಾಮ ಫೋರ್ ನಿರ್ದೇಶಾಂಕ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಅನ್ನುವಂಥ ಕ್ವಶನ್ ಇದೆ. ಇಲ್ಲಿ ಆಪ್ಷನ್ ನಾಲ್ಕು ಇದಾವೆ. ಎ ಮೂರು ಮಾನಗಳು, ಬಿ ಐದು ಮಾನಗಳು, ಸಿ ನಾಲ್ಕು ಮಾನಗಳು, ಡಿ ಏಳು ಮಾನಗಳು ಅಂತ ಹೇಳಿದ್ದಾರೆ. ಓಕೆ, ಆನ್ಸರ್ ಯಾವುದಾಗುತ್ತೆ ಅಂತ ಯಾವ ರೀತಿ ನೀವು ಇದನ್ನು ಕಂಡುಹಿಡಿಯಬೇಕು ಅಂತ ನೋಡ್ತೀರಾ. ಇಲ್ಲಿ ನಿಮಗೆ ಬಿಂದು ಯಾವುದು ಕೊಟ್ಟಿದ್ದಾರೆ? ತ್ರೀ ಕಾಮ ಫೋರ್ ಅಂತ ಕೊಟ್ಟಿದ್ದಾರೆ. ಇದು ಎಕ್ಸ್ ಅಕ್ಷದ ಬಿಂದು ಆದರೆ ಇದು ವಾಯ್ ಅಕ್ಷ, ಅಂದರೆ ಎಕ್ಸ್ ನಿರ್ದೇಶಾಂಕ ಮೂರಿದೆ, ವಾಯ್ನ ನಿರ್ದೇಶಾಂಕ ನಾಲ್ಕಿದೆ. ನಮ್ಗೆ ಕೇಳಿರುವಂಥದ್ದು ಯಾವುದು? ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ದಾರೆ. ಅಂದರೆ ಎಕ್ಸ್ ಅಕ್ಷದಿಂದ ಇರುವಂಥ ದೂರ ಯಾವುದು? ವಾಯ್ ಅಕ್ಷದ ನಿರ್ದೇಶಾಂಕವನ್ನು ನೋಡಬೇಕು ನಾವು. ಎಷ್ಟಿದೆ ನೋಡಿ ಇಲ್ಲಿ ನಾಲ್ಕಿದೆಯಲ್ಲ, ಹಾಗಾಗಿ ಆಪ್ಷನ್ ಸಿ ಏನಾಗ್ತದೆ ನಮಗೆ ಸರಿ ಉತ್ತರ ಆಗ್ತದೆ, ನಾಲ್ಕು ಮಾನಗಳು ಅಂತ ಬರಿಬೇಕು. ನಾಲ್ಕು ಮಾನಗಳು ಇದು ಆನ್ಸರ್. ಒಂದೇಳೆ ವಾಯ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ರೆ ನೀವು ಯಾವ್ದು ಬರೀಬೇಕು? ಎಕ್ಸ್ನ ಬೆಲೆಯನ್ನು ತೆಗೆದುಕೊಳ್ಬೇಕು, ಅಂದರೆ ಮೂರು ಮಾನಗಳು ಅಂತೇಳಿ. ಓಕೆ ವಿದ್ಯಾರ್ಥಿಗಳು, ಇದು ಒಂದನೇ ಆನ್ಸರ್ ಆಯಿತು. ಸೆಕೆಂಡ್ ಕ್ವಶನ್ ನೋಡ್ತೀರಾ? ಎರಡನೇ ಕ್ವಶನ್ ನೋಡಿ, ಮೂರು ಮತ್ತು ಐದರ ಮಹತ್ತಮ ಸಾಮಾನ್ಯ ಅಪವರ್ತನವು ಅಂತ ಕೇಳಿದ್ದಾನೆ. ಅಂದರೆ ಮಹಸವನ್ನು ಕಂಡುಹಿಡಿಬೇಕಿಲ್ಲಿ. ಆಪ್ಷನ್ ಎ ಮೂರಿದೆ, ಬಿ ಆಪ್ಷನಲ್ಲಿ ಹದಿನೈದು ಇದೆ, ಸಿ ಐದಿದೆ, ಡಿ ಒಂದಿದೆ. ಅಂದರೆ ಮೂರು ಮತ್ತು ಐದರ ನೀವೇನು ಕಂಡುಹಿಡಿಬೇಕು? ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಿಬೇಕು. ಓಕೆ, ಆಪ್ಷನ್ ಕ್ವಶನ್ ನಂಬರ್ ಎರಡರ ಆನ್ಸರನ್ನು ನೋಡೋಣ, ಏನಾಗ್ತದೆ ನೋಡಿ. ಮೂರು ಮತ್ತು ಐದಕ್ಕೆ ನೀವು ಅಪವರ್ತನ ತೆಗೆದುಕೊಂಡ್ರೆ ಏನಾಗ್ತದೆ ನೋಡಿರಿ, ಮೂರು ಒಂದಲೇ ಮೂರು ಅಂತ ಬರೀತೀರಿ, ಐದರ ಅಪವರ್ತನಗಳು ಐದು ಒಂದಲೇ ಐದು ಅಂತ ಬರೀತೀರಿ. ಇಲ್ಲಿ ಎರಡರಲ್ಲಿರುವಂಥ ಸಾಮಾನ್ಯ ಅಪವರ್ತನ ಯಾವ್ದು ಹೇಳಿ? ಒಂದಿದೆ ನೋಡಿ, ಮೂರು ಎರಡರಲ್ಲಿ ಇಲ್ಲ, ಐದು ಸಹ ಎರಡರಲ್ಲಿ ಇಲ್ಲ, ಹಾಗಾಗಿ ಒಂದು ಸಾಮಾನ್ಯ ಇರೋದರಿಂದ ಮೂರು ಮತ್ತು ಐದರ ಮಸ ಎಷ್ಟಾಗ್ತದೆ? ಒಂದು. ಮಸ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ. ನೋಡಿ ಇಲ್ಲಿ ಮೂರು ಮತ್ತು ಐದು ಏನವು ಎರಡು ಅವಿಭಾಜ್ಯ ಸಂಖ್ಯೆಗಳವು ನೋಡಿ. ಯಾವಾಗಲೂ ಅವಿಭಾಜ್ಯಗಳ ಸಂಖ್ಯೆಗಳ ಮಸ ಏನಾಗಿರ್ತದೆ? ಒಂದಾಗಿರ್ತದೆ ಯಾವಾಗಲೂ. ಅದನ್ನು ನೀವು ನೆನಪಿಟ್ಟುಕೊಂಡ್ರೆ ನೇರವಾಗಿ ನೀವು ಆನ್ಸರನ್ನು ಬರೀಬೇಕು. ಅಂದರೆ ಆಪ್ಷನ್ ಯಾವುದು? ಆನ್ಸರ್ನಲ್ಲಿ ಡಿ ಎಷ್ಟಾಗ್ತದೆ ಆನ್ಸರು? ಒಂದು. ಓಕೆ, ಇಷ್ಟು ಆನ್ಸರ್ ಆಯಿತು. Next question three number question three ನೋಡಿದ್ರೆ ಅದರ ಆನ್ಸರ್ ಏನಾಗ್ತದೆ ಅಂತ ನೋಡ್ತೀರಾ? ಕ್ವಶನ್ ಓದಿ ಏನಿದೆ, two comma x twenty six ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ ಅಂತ ಕೇಳ್ತಾರೆ. ಅಂದರೆ ಎಕ್ಸ್ನ ಬೆಲೆಯನ್ನು ಯಾವ ರೀತಿ ಕಂಡುಹಿಡಿಬೇಕು? ಇಲ್ಲಿ two comma x comma twenty six ಇದು ಶ್ರೇಣಿಯಲ್ಲಿದ್ದಾವೆ, ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ ಮಧ್ಯ ಪದದ ಬೆಲೆ ಕಂಡುಹಿಡಿಬೇಕಾದಾಗ ಏನು ಮಾಡಬೇಕು? ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೂಡಿಸ್ಕೊಳ್ಬೇಕು. ಅಂದರೆ x equal to A plus B by two ಅಂತ ನಿಯಮ ಮಾಡ್ಕೊಳ್ಳೋಣ. ಇದು ಎ, ಕೊನೆಯ ಪದ ಬಿ, ಅವೆರಡನ್ನು ಕೂಡಿ ಎರಡರಿಂದ ಭಾಗಿಸೋಣ. ಎಷ್ಟದ? ಎದಲ್ಲಿ ಎರಡು ಪ್ಲಸ್ ಬಿದಲ್ಲಿ ಇಪ್ಪತ್ತಾರು ಬೈ ಟು ಮಾಡಿರಿ ಎಷ್ಟಾಗುತ್ತೆ ನೋಡಿ, ಇಪ್ಪತ್ತೆಂಟು ಬೈ ಎರಡು ಆಗ್ತದೆ. ಡಿವೈಡ್ ಮಾಡಿರಿ ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬರ್ತದೆ ನೋಡಿರಿ ನಮಗೆ ಬೆಲೆ ಹದಿನಾಲ್ಕು ಆಗ್ತದೆ. ಅಂದರೆ ಆಪ್ಷನ್ ಯಾವ್ದು ಕೊಟ್ಟಿದ್ದಾರೆ ನೋಡಿ, ಬಿ ಆಪ್ಷನ್ನಲ್ಲಿದೆ. ಆಪ್ಷನ್ ಬಿ ಎಷ್ಟು? ಹದಿನಾಲ್ಕು ಅಂತ ಬರೀತಾರೆ. ಈ ರೀತಿ ಮಧ್ಯದ ಪದ ಏನಾದರೂ ಕಂಡುಹಿಡಿ ಅಂತ ಕೇಳಿದಾಗ ನಾವು ಈ ಒಂದು ನಿಯಮವನ್ನು ಬಳಸ್ಕೊಂಡು ಸಮಾಂತರ ಶ್ರೇಣಿಯಲ್ಲಿ ಕಂಡುಹಿಡಿಬೋದು ನೋಡಿ ಸುಲಭವಾಗಿ. ಓಕೆ, ಥರ್ಡ್ ಕ್ವಶನ್ ಆಯ್ತಲ್ವ. ಈಗ ಫೋರ್ತ್ ಕ್ವಶನ್ ನೋಡಿದ್ರೆ P of x equal to x square minus seven x plus two l ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದಾನೆ. ಶೂನ್ಯತೆಗಳ ಮೊತ್ತವನ್ನು ನೀವು ಇಲ್ಲಿ ಕಂಡುಹಿಡಿಬೇಕು. ಆನ್ಸರ್ನಲ್ಲಿ ಯಾವುದು ಶೂನ್ಯತೆಗಳ ಮೊತ್ತಕ್ಕೆ ಏನಿದೆ ನೋಡಿ ಸೂತ್ರ, ನಿಮ್ಗೆ ಗೊತ್ತಲ್ಲ, ಮೊತ್ತದ ಸೂತ್ರ ಮೈನಸ್ ಬಿ ಬೈ ಎ ಅಂತ ಗೊತ್ತಿರಬೇಕು, ಈ ಸೂತ್ರ ಗೊತ್ತಿರಬೇಕು. ಇಲ್ಲಿ ಎ ಬೆಲೆ ಎಷ್ಟದ, ಒಂದು ಆಗ್ತದೆ. ಬಿ ಬೆಲೆ ನೋಡಿ ಇಲ್ಲಿ ಮೈನಸ್ ಸೆವೆನ್ ಆಗ್ತದೆ. ಇದು ಬಿ ಬೆಲೆ, ಇದು ಸಿ ಬೆಲೆ, ಇದು ಎ ಬೆಲೆ. ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಸೆವೆನ್ ಇದೆ, ಸಿ ಬೆಲೆ ಟು ಎಲ್ ಇದೆ. ಹಾಗಾಗಿ ಮೊತ್ತದಲ್ಲಿ ನಾವು ಹಾಕೋಣ ಮೈನಸ್ ಮೈನಸ್ ಬಿ ಬೆಲೆ ಏನಿದೆ ಮೈನಸ್ ಸೆವೆನ್ ಇದೆ ನೋಡಿ, minus seven by A value ಎಷ್ಟು ಒನ್ ಹಾಕಿದ್ರೆ ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗ್ತದೆ ನೋಡಿರಿ ಪ್ಲಸ್ ಆಗ್ತದೆ. ಅಂದರೆ ಏಳು ಬೈ ಒನ್, ಏಳು ಬೈ ಒನ್ ಅಂದರೆ ಏಳು. ಯಾವುದು ಆಪ್ಷನ್ನು? ಆಪ್ಷನ್ ಬಿನಲ್ಲಿ ಇದು ಪ್ಲಸ್ ಸೆವೆನ್ ಇರಬೇಕಾಗಿತ್ತು. ಓಕೆ, ಬಿಯಲ್ಲಿ ನಾವು ಆಪ್ಷನ್ ಸೆವೆನ್ ಅಂತ ಬರೆಯೋಣ. ಸರಿ ಉತ್ತರ ಯಾವುದು? ಬಿ. ನೆಕ್ಸ್ಟು ಐದನೇ ಕ್ವಶನ್ ನೋಡಿದ್ರೆ ನೀವು two x plus three y minus nine equal to zero ಮತ್ತು four x plus six y minus eighteen equal to zero ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಅಂತ ಕೇಳಿದ್ದಾನೆ. ಯಾವ ರೀತಿ ರೇಖೆಗಳಿರ್ತವೆ ಅನ್ನೋದಕ್ಕೆ ಇದು ಕ್ವಶನ್ ಇದೆ ವಿದ್ಯಾರ್ಥಿಗಳ. ಯಾವ ರೀತಿ ಇದನ್ನು ಬಿಡ್ತೀರಾ? A one B one C one ಅನುಪಾತವನ್ನು ಹೋಲಿಸ್ಕೋಬೇಕು ನೀವು. A one by A two, B one by B two ಮತ್ತು C one by C two ಅಂತ ಮಾಡಬೇಕು. ಓಕೆ, ಮಾಡೋಣ ಈಗ. A one by A two ಅಂತ ಮಾಡೋಣ ಮೊದಲಿಗೆ. A one by A two ಎಷ್ಟಾಗುತ್ತೆ ನೋಡಿರಿ. ಎ ಒನ್ ಅಂದರೆ ಮೊದಲನೇ ಪದ, ಇದು ಎ ಒನ್, ಇದು ಎ ಟು. ಓಕೆ, ಎರಡು ಬಾಗಿಲೆ ನಾಲ್ಕು ಆಗ್ತದೆ. ಡಿವೈಡ್ ಮಾಡಿದ್ರೆ ಎರಡು ಒಂದಲ ಎರಡು ಎರಡು ನಾಲ್ಕು ಅಂದರೆ ಎಷ್ಟು ಬರ್ತದೆ ಆನ್ಸರ್? ಒನ್ ಬೈ ಟು ಬಂತು ನೋಡಿ. ಅದೇ ಥರ ಏನು ಮಾಡೋಣ, B one by B two ಮಾಡೋಣ. ಅನುಪಾತವನ್ನು ಹೋಲಿಸ್ತಾರೆ. ಬಿ ಒನ್ ಎಷ್ಟಿದೆ ನೋಡಿ, ಮೂರಿದೆ. ಬಿ ಟು ಎಷ್ಟಿದೆ, ಆರಿದೆ ನೋಡಿ. ಮೂರು ಬೈ ಆರು ಮಾಡಿದ್ರು ಸಹ ಇದನ್ನು ಸಹ ಏನಾಗ್ತದೆ, ಒನ್ ಬೈ ಟೂನೇ ಆಗ್ತದೆ. ಈಗ C one by C two ಮಾಡಿದ್ರೆ ಏನಾಗ್ತದೆ ನೋಡಿ, C one by C two ಅನುಪಾತಗಳನ್ನು ಹೋಲಿಸ್ತಾರೆ. ಸಿ ಒನ್ ಎಷ್ಟಿದೆ, ಮೈನಸ್ ನೈನ್ ಇದೆ. ಸಿ ಟು ಎಷ್ಟಿದೆ ನೋಡಿ, ಮೈನಸ್ ಏಯ್ಟೀನ್ ಇದೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. ಒಂಬತ್ತೊಂದಲೇ ಒಂಬತ್ತೆರಡು ಹದಿನೆಂಟು ಅಂದರೆ ಒನ್ ಬೈ ಟು. ಮೂರು ಅನುಪಾತಗಳೇನು ಸಮ ಆಗಿದ್ದಾವಲ್ಲ, ಮೂರು ಅನುಪಾತಗಳು ಸಮನಾಗಿದ್ದರೆ ಏನಾಗ್ತಾವ, ರೇಖೆಗಳು ಐಕ್ಯಗೊಳ್ಳುವ ರೇಖೆಗಳಾಗಿರ್ತವೆ. ಅದು ಗೊತ್ತಿರಬೇಕು ನಿಮಗೆ. ಆಪ್ಷನ್ ಡಿಯಲ್ಲಿ ಇದೆಂಥದ್ದು ಐಕ್ಯಗೊಳ್ಳುವ ರೇಖೆಗಳು ಅಂತ ಬರಿಬೇಕು. ಓಕೆ ವಿದ್ಯಾರ್ಥಿ, ಆ ಮೂರು ಅನುಪಾತಗಳು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ನೋಡಿ ನೀವು. ಅದು ಒಂದು ಸೂತ್ರ ಇದೆಯಲ್ಲ ಟೇಬಲ್, ಅದನ್ನು ನೆನ್ಪಿಟ್ಕೊಂಡ್ರೆ ಇದು ಸುಲಭವಾಗಿ ಬರಿಬೋದು. ಓಕೆ, ನೆಕ್ಸ್ಟ್ ಯಾವುದು ಆರನೇ ಕ್ವಶನ್ ನೀವು ನೋಡಿದ್ರೆ ಸಿಕ್ಸ್ತ್ ಕ್ವಶನ್ ನೋಡಿ ಏನಿದೆ ಆಪ್ಷನ್ ಈ ಕೆಳಗಿನಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನಲ್ಲಿ x square minus seven x plus twelve ಇದೆ. ಇಲ್ಲಿ ಇದು ಬಹುಪದೋಕ್ತಿ ಆಗ್ತದೆ. Seven x plus twelve equal zero ಇದು ಏನದ ರೇಖಾತ್ಮಕ ಬಹುಪದೋಕ್ತಿ ಆಗ್ತದೆ. ಇಲ್ಲಿ ಎಕ್ಸ್ ಒಂದೇ ಇದೆಯಲ್ಲ, ಸ್ಕ್ವೇರ್ ಇರಬೇಕು ನಮಗೆ. ವರ್ಗ ಸಮೀಕರಣ ಅಂದರೆ ಘಾತ ಎರಡು ಇರುವಂಥ ಚರಾಕ್ಷರ is equal to ಜೀರೋಗೆ ಸಮಾನಾಗಿರ್ಬೇಕು. ಯಾವುದು? ಸಿ ನೋಡಿ, ಸಿ ನಮಗೆ ಸರಿ ಉತ್ತರ ಆಗ್ತದೆ. X square minus five x plus six equal to zero, ಇದು ನಮ್ಮ ಸರಿ ಉತ್ತರ. ಇದು ಎಕ್ಸ್ ಘಾತ ಮೂರು ಇದೆ, ಇದು ಆಗೋದಿಲ್ಲ. ನಮಗೆ ಆದರ್ಶ ರೂಪ ಗೊತ್ತಿರಬೇಕಲ್ಲ, ಯಾವುದು ವರ್ಗ ಸಮೀಕರಣದ A x square plus B x plus C equal to zero ಈ ರೂಪದಲ್ಲಿದ್ದರೆ ಇದು ವರ್ಗ ಸಮೀಕರಣ. ಕೇವಲ is equal to zero ಇಲ್ಲ ಅಂದರೆ ಅದು ಇದೇನಾಗ್ತದೆ, ಬಹುಪದೋಕ್ತಿ ಆಗ್ತದೆ. ಹಾಗಾಗಿ ನಮಗೆ ಸರಿ ಉತ್ತರ ಯಾವುದು? ಆಪ್ಷನ್ ಸಿ ನೋಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ಕ್ವಶನ್ ನಂಬರ್ ಸೆವೆನ್ ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆಗಿದೆ, ಈ ಕೆಳಗಿನಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳ್ತಾನೆ. ಓಕೆ, ನೀವು ಒಂದು ತ್ರಿಭುಜ ಹಾಕೊಂಡಿದ್ದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಬೋದು. ಯಾವ ರೀತಿ ತೇಲ್ಸನ ಪ್ರಮೇಯ ಇದೆಯಲ್ಲ, ತ್ರಿಭುಜ ಯಾವುದು ಎ ಬಿ ಸಿ ಅಂತ ಹೇಳಿದೆ ನೋಡಿ, ತ್ರಿಭುಜ ಎ ಬಿ ಸಿ. ಈ ಬಿ ಸಿ ಯಾವ ಸಮಾಂತರ ಅದ? ಎಕ್ಸ್ ವೈ ರೇಖೆ ಸಮಾಂತರ ಅದ. ಒಂದು ಎಕ್ಸ್ ವೈ ರೇಖೆ ಬರ್ಕೊಳ್ಳೋಣ. ನಾವು ತೇಲ್ಸನ ಪ್ರಮೇಯದ ಪ್ರಕಾರ ಏನಾಗಬೇಕು? A X by X B ಅಥವಾ ಬಿ ಎಕ್ಸ್ ಆಗಬೇಕು. A Y by Y C ಅಥವಾ ಸಿ ವೈ ಯಾವುದೇ ನೋಡಿ, A X by B X, A Y by C Y ಅಂದರೆ ಆಪ್ಷನ್ ಆನ್ಸರ್ ಸೆವೆನ್ ಆನ್ಸರ್ನಲ್ಲಿ ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. A X B divided by B X equal to A Y divided by C Y. ಇನ್ನು ಬೇರೆ ಅನುಪಾತಗಳನ್ನು ನೀವು ನೋಡಿರಿ, ಯಾವುದು ಯಾವುದು ಸರಿ ಇಲ್ಲ. ನೆಕ್ಸ್ಟು ಏಟ್ ಕ್ವಶನ್ ನೋಡಿದ್ರೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ A N equal to four N plus five ಆದಾಗ ಐದನೇ ಪದವು ಅಂತ ಕೇಳ್ತಾನೆ. ಐದನೇ ಪದ ಒಂದು ಯಾವ ರೀತಿ ಕಂಡುಹಿಡಿಬೇಕು ನೋಡಿ, ಇಲ್ಲಿ ಎ ಎನ್ ಕೊಟ್ಟಿದ್ದಾರೆ ಅವರು. ಯಾವ ರೀತಿ? A N equal to four N plus five ಅಂತ ಕೊಟ್ಟಿದ್ದಾರೆ. ಐದನೇ ಪದ ಕಂಡುಹಿಡಿಯೋಣ ಅಂದರೆ ಎನ್ ಇದ್ದಲ್ಲಿ ಐದನ್ನು ಬರೀರಿ, four into five plus five, ಎರಡು ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕೈದಲೆ ಎಷ್ಟಾಗ್ತದೆ? ಇಪ್ಪತ್ತು ಪ್ಲಸ್ ಐದು ಮಾಡಿದ್ರೆ ಇಪ್ಪತ್ತೈದು ಕೂಡಿಸ್ರೆ ಇಪ್ಪತ್ತೈದು ಆಗ್ತದೆ. ಅಂದರೆ ಆಪ್ಷನ್ ಎಷ್ಟು? ಐದನೇ ಪದ ಇಪ್ಪತ್ತೈದು ಬರ್ಬೇಕು. ಎಲ್ಲಿದೆ ಇಪ್ಪತ್ತೈದು ನೋಡಿ, ಸಿ ಆಪ್ಷನಲ್ಲಿದೆ. ಹಾಗಾಗಿ ಆನ್ಸರ್ನಲ್ಲಿ ಬರೀರಿ ನೀವು, ಏನಂತ ಬರೀಬೇಕು? ಆಪ್ಷನ್ ಸಿ ಟ್ವೆಂಟಿ ಫೈವ್ ಅಂತ ಬರೀಬೇಕು. ಓಕೆ, ಇದು ಎಂಟು ಪ್ರಶ್ನೆಗಳು ಆಬ್ಜೆಕ್ಟಿವ್ ಕ್ವಶನ್ಗಳು ಇರ್ತವೆ ವಿದ್ಯಾರ್ಥಿಗಳು. ಕೇವಲ ನೀವು ಏನು ಮಾಡಬೇಕು, ಇವುಗಳನ್ನು ನೋಡಿ ಅಬ್ಜೆಕ್ಟಿವ್ ಆನ್ಸರನ್ನು ಬರೀಬೇಕು. ನೆಕ್ಸ್ಟ್ ನೋಡಿದ್ರೆ ನೋಡಿ, ಇಲ್ಲಿ ಎಂಟು ಅಂಕದು, ಇಲ್ಲಿನೂ ಸಹ ಎಂಟು ಪ್ರಶ್ನೆಗಳಿರ್ತವೆ, ಒಂದು ಅಂಕಕ್ಕೆ ಇರ್ತದೆ, ಎಂಟು ಪ್ರಶ್ನೆಗಳು ಇರ್ತವೆ. ಇವುಗಳನ್ನು ನೀವು ಬಿಡಿಸ್ಬೇಕಾಗ್ತದೆ. ಯಾವ ರೀತಿ ಅಂತ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ, ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ಓದ್ಕೊಳ್ತೀವಿ. ಇನ್ನು ಐದು ಘಾತ ಎರಡು ಇಂಟು ಎರಡು ಮತ್ತು ಎರಡರ ಘಾತ ಐದು ಇಂಟು ಐದರ ಮಸವನ್ನು ಬರೆಯಿರಿ ಅಂತ ಹೇಳ್ತಾನೆ. ಮಸವನ್ನು ಈಗಾಗಲೇ ನಾನು ಹೇಳಿದ್ನಲ್ಲ ಮೊದಲೇ ಒಂದು ಲೆಕ್ಕದಲ್ಲಿ, ಐದರ ಘಾತ ಎರಡು ಇಂಟು ಎರಡು. ಓಕೆ, ಈಗ ಎರಡರ ಘಾತ ಐದು ಇಂಟು ಐದಿದೆ ನೋಡಿ. ಇದರ ಮಸ ಕಂಡುಹಿಡಿಬೇಕು ನೀವು. ಮ ಸ ಮಹತ್ತಮ ಸಾಮಾನ್ಯ ಅಪವರ್ತನ ಮಾಡಬೇಕು. ಅಂದರೆ ಏನಿರಬೇಕು, ಎರಡೂ ಅಪವರ್ತನದಲ್ಲಿ ಸೇಮ್ ಇರುವಂಥ ಸಂಖ್ಯೆನ ಆಯ್ಕೆ ಮಾಡಬೇಕು, ಅದು ಘಾತದಲ್ಲಿ ಕಡಿಮೆ ಇರಬೇಕು. ಇಲ್ಲಿ ಐದು ಇದೆ, ಐದರ ಘಾತ ಎರಡು ಇದೆ, ಇಲ್ಲಿ ನೋಡಿ ಐದರ ಘಾತ ಒಂದಿದೆ. ಎರಡರಲ್ಲಿ ಕಡಿಮೆ ಇರೋದು ಯಾವುದು? ಐದರ ಘಾತ ಒಂದಾಗಿ ಐದು ತೆಗೆದುಕೊಳ್ಳೋಣ, ಇಂಟು ಹಾಕೊಳ್ಳೋಣ. ಇಲ್ಲಿ ಎರಡರ ಘಾತ ಒಂದಿದೆ, ಇಲ್ಲಿ ಎರಡರ ಘಾತ ಐದಿದೆ. ಯಾವ್ದು ಚಿಕ್ಕದು? ಎರಡರ ಘಾತ ಒಂದು ಚಿಕ್ಕದಲ್ಲ, ಹಾಗಾಗಿ ಮಸದಲ್ಲಿ ಚಿಕ್ಕದು ತೊಗೋಬೇಕು. ಐದರಲ್ಲೇ ಹತ್ತಾಯ್ತು ಅಂದರೆ ಮಸ ಎಷ್ಟಾಗ್ತದೆ? ಎರಡರದ್ದು ಹತ್ತಾಗ್ತದೆ. ಓಕೆ, ಒಂಬತ್ತನೇ ಕ್ವಶನ್ ಆಯಿತು. ನೆಕ್ಸ್ಟ್ ಹತ್ತನೇ ಕ್ವಶನ್ ಆನ್ಸರ್ ನೋಡಿ ಏನಾಗ್ತದೆ, ಪ್ರಶ್ನೆಯನ್ನು ಓದ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತವು ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತವು ಹನ್ನೆರಡು ಆಗಿದೆ. ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಯಾವ ರೀತಿ ಬಿಡಿಸ್ತಾರೆ ಇಲ್ಲಿ? ಮೊತ್ತ ಅಂದಾಗ ಏನು ಬರ್ಕೋಬೇಕು ನೀವು ಹೇಳಿ? ಎಸ್ ಎಸ್ ಫೋರ್ ಅಂತ ಬರೆಯುತ್ತೆ, ಎಸ್ ಎನ್. ಮೊದಲ ನಾಲ್ಕು ಪದಗಳ ಮೊತ್ತ ಎಷ್ಟು? ಇಪ್ಪತ್ತು. ಅಂದರೆ ಎಸ್ ಫೋರ್ ಎಷ್ಟಾಗ್ತದೆ? ಇಪ್ಪತ್ತು ಕೊಟ್ಟಿದ್ದಾನೆ. ಮೊದಲ ಮೂರು ಪದಗಳ ಮೊತ್ತ ಅಂದಾಗ ಎಸ್ ತ್ರೀ, ಎಸ್ ತ್ರೀ ಎಷ್ಟು ನೋಡಿ ಹನ್ನೆರಡು ಕೊಟ್ಟಿದ್ದಾನೆ. ಯಾವ ಪದ ಕಂಡುಹಿಡಿದಾನೆ? ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಅಂತ ಹೇಳಿದಾನೆ. ಸಾ ನಾಲ್ಕನೇ ಅಂದರೆ ಎ ಫೋರ್ ಕಂಡುಹಿಡಿಬೇಕು ನೀವು. ಓಕೆ, ಎ ಫೋರ್ ಕಂಡುಹಿಡಿಬೇಕಾದ್ರೆ ಒಂದು ನಿಯಮ ಇದೆ ನೋಡಿ, A N equal to S N minus S N minus one ಅಂತ ಒಂದು ನಿಯಮ ಇದೆ. ಇದ್ರ ಪ್ರಕಾರ ಮಾಡಿದ್ರೆ ಏನಾಗ್ತದೆ ನೋಡಿ, ಎ ಫೋರ್ ಕಂಡುಹಿಡಿಬೇಕಾದ್ರೆ S four minus S three ಅಂತ ಮಾಡೋಣ. ಅಂದರೆ ಮೂ ನಾಲ್ಕು ಪದಗಳ ಮೊತ್ತದಲ್ಲಿ ಮೂರು ಪದಗಳ ಮೊತ್ತವನ್ನು ಕಳೀರಿ. ಎಷ್ಟಿದೆ? ಎಸ್ ಫೋರ್ ಎಷ್ಟಿದೆ? ಇಪ್ಪತ್ತಿದೆ. ಮೈನಸ್ ಎಸ್ ತ್ರೀ ಎಷ್ಟಿದೆ ನೋಡಿ, ಹನ್ನೆರಡಿದೆ. ಇವೆರಡು ಕಳೆದ್ರೆ ಎಷ್ಟು ಬರ್ತದೆ ನೋಡಿ, ಎಂಟು. ಅಂದರೆ ನಾಲ್ಕನೇ ಪದ ಏನಾಗಿರ್ತದೆ? ಎಂಟಾಗಿರ್ತದೆ. ಓಕೆ ವಿದ್ಯಾರ್ಥಿಗಳು, ಇಷ್ಟು ನೀವು ಬಿಡಿಸ್ಬೇಕಾಗ್ತದೆ. ಈಗ ಹನ್ನೊಂದನೇ ಕ್ವಶನ್ ನೋಡೋಣ. ಲೆವೆಂತ್ ಕ್ವಶನ್ ಆನ್ಸರ್ ಏನಿದೆ ಅಂತ ಬರೆಯೋಣ. ಏನಿದೆ ಕ್ವಶನ್ ಓದ್ಕೊಳ್ಳಿ. X plus y equal to eight ಸಮೀಕರಣದಲ್ಲಿ ಎಕ್ಸ್ ಈಕ್ವಲ್ ಟು ತ್ರೀ ಆದಾಗ ವಾಯ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಸಮೀಕರಣ ಕೊಟ್ಟಿದ್ದಾನೆ ಏನಂತ ನೋಡಿ, x plus y equal to eight ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆ ಕೊಟ್ಟಿದ್ದಾರೆ ಅವರು ಮೂರು. ಅದಾ ಅಂದರೆ ವಾಯ್ ಬೆಲೆ ಕಂಡುಹಿಡಿಬೇಕು. ಅವೇ ಏನಿದೆ ತುಂಬ ಈಸಿ ಇದೆ. ಎಕ್ಸ್ ಇದ್ದಲ್ಲಿ ಬೆಲೆ ತುಂಬ್ರಿ, three plus y equal to eight ಆಗ್ತದೆ. ವಾಯ್ ಬೆಲೆ ಕಂಡುಹಿಡಿಬೇಕಾದ್ರೆ ಏನು ಮಾಡ್ತೀವಿ ಹೇಳಿ, ಪ್ಲಸ್ ಇದ್ದಿದ್ದನ್ನು ಎಡಭಾಗದಲ್ಲಿ ಬಲಭಾಗದಲ್ಲಿ ತೆಗೆದುಕೊಂಡು ಬನ್ನಿ, ಏನಾಗ್ತದೆ? ಮೈನಸ್ ಮೂರು ಆಗ್ತದೆ. ಇದು ವಾಯ್ ಈಕ್ವಲ್ ಟು ಎಂಟರಲ್ಲಿ ಮೂರನ್ನು ಕಳೆದ್ರೆ ಎಷ್ಟು? ಐದು. ಅಂದರೆ ವಾಯ್ನ ಬೆಲೆ ಐದು. ಓಕೆ, ತುಂಬ ಈಸಿ ಇದೆ, ಅದನ್ನು ಬಿಡಿಸ್ಬೋದು ನೀವು. ಈಗ ಹನ್ನೆರಡನೇ ಕ್ವಶನ್ ನೋಡಿ, ಅದರ ಆನ್ಸರ್ ಯಾವ ರೀತಿ ಬರೀತೀರಿ? ಕ್ವಶನ್ ಓದ್ಕೊಳ್ಳಿ. P of x equal to x square into x plus two plus one ಬಹುಪದೋಕ್ತಿಯ ಗರಿಷ್ಠ ಘಾತವನ್ನು ಬರೆಯಿರಿ ಅಂತ ಹೇಳ್ತಾನೆ. ಗರಿಷ್ಠ ಘಾತವನ್ನು ಬರಿಬೇಕು. ಆ ಬಹುಪದೋಕ್ತಿಯನ್ನು ಬರ್ಕೊಳ್ಳೋಣ. P of x equal to x square into x plus two plus one ಇದೆ ಅಲ್ವಾ. ಇಲ್ಲಿ ಬ್ರ್ಯಾಕೆಟ್ ಇರೋದ್ರಿಂದ ಏನು ಮಾಡಿರಿ ವಿದ್ಯಾರ್ಥಿಗಳು, ನೀವು ಇದನ್ನು ಬ್ರ್ಯಾಕೆಟ್ ಬಿಡಿಸ್ಕೋಬೇಕು. ನೀವು ನೇರವಾಗಿ ಘಾತ ಎರಡು ಅಂತ ಬರ್ಕೊಂಡ್ರೆ ತಪ್ಪಾಗ್ತದೆ. ಇದು ಇದು ಬ್ರ್ಯಾಕೆಟ್ ಇರೋದ್ರಿಂದ ಬ್ರ್ಯಾಕೆಟ್ ಬಿಡಿಸಲಿ. ಎಕ್ಸ್ ಘಾತ ಎರಡು ಇಂಟು ಎಕ್ಸ್ ಘಾತ ಒಂದು ಏನಾಗ್ತದೆ? ಎಕ್ಸ್ ಘಾತ ಮೂರು plus x square into two ಮಾಡಿದ್ರೆ ಟೂ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಒನ್ನು. ಇದು ಬಹುಪದೋಕ್ತಿ ಆಯಿತು. ಈಗ ಇದರ ಗರಿಷ್ಠ ಘಾತವನ್ನು ನೋಡ್ಬೋದಾ ನೀವು? ನೋಡಿ, ಇಲ್ಲಿ ಎಕ್ಸ್ ಘಾತ ಮೂರು ಇದೆ, ಇಲ್ಲಿ ಎಕ್ಸ್ ಘಾತ ಎರಡು ಇದೆ. ಯಾವುದು ಗರಿಷ್ಠ ಘಾತ ನಮಗೆ? ಗರಿಷ್ಠ ಘಾತ ಬರೆಯೋಣ. ಯಾವುದು ದೊಡ್ಡದಿದೆ ಅದನ್ನು ಬರೀರಿ. ಗರಿಷ್ಠ ಘಾತ ಈಕ್ವಲ್ ಟು ಮೂರು ಅಥವಾ ಡಿಗ್ರಿ ಅಂತಲೂ ಹೇಳ್ತೀವಿ ನಾವು ಇದನ್ನು. ಓಕೆ ವಿದ್ಯಾರ್ಥಿಗಳು, ಗರಿಷ್ಠ ಘಾತ ಮೂರು ಅಂತ ಬರೀರಿ. ನೆಕ್ಸ್ಟ್ ತರ್ಟೀನ್ ಕ್ವಶನ್ ನೋಡ್ಬೋದಾ ನೀವು? ಹದಿಮೂರನೇ ಕ್ವಶನ್ ಏನಿದೆ ಅಂತ ಬರೆಯೋಣ. ಅದರ ಆನ್ಸರು ಹದಿಮೂರನೇ ಕ್ವಶನ್ ಏನಿದೆ ಓದ್ಕೊಳ್ರಿ. ಟೂ ಕಾಮ ತ್ರೀ ಮತ್ತು ಫೋರ್ ಕಾಮ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಟೂ ಕಾಮ ತ್ರೀ ಮತ್ತು ಫೋರ್ ಕಾಮ ತ್ರೀ ಈ ಬಿಂದುವಿನ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಬೇಕಾಗಿದೆ. ಕಂಡುಹಿಡಿಬೇಕಾದ್ರೆ ನಿಮಗೆ ಸೂತ್ರ ಗೊತ್ತಿರಬೇಕು. ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ಏನಾದ್ರು ನೋಡಿ, x one plus x two by two ಇದೆ, y one plus y two by two ಇದೆ. ಈ ಒಂದು ಸೂತ್ರದಲ್ಲಿ ನೀವು ಬರೆಯೋಣ. ಇದು ಎಕ್ಸ್ ಒನ್ ಆಗಿರ್ತದೆ, ಇದು ವೈ ಒನ್ ಆಗಿರ್ತದೆ, ಎಕ್ಸ್ ಟು ಇದು ವೈ ಟು ಬೆಲೆ ಅಲ್ವಾ. ಎಕ್ಸ್ ಒನ್ ಎಷ್ಟಿದೆ ನೋಡಿ, ಟೂ ಪ್ಲಸ್ ಎಕ್ಸ್ ಟು ಎಷ್ಟಿದೆ ನೋಡಿ, ಫೋರ್ ಇದೆ. ಟೂ ಪ್ಲಸ್ ಫೋರ್ ಬಾಗಿಲೆ ಎರಡು. ಇದು ವೈ ಒನ್ ಅಂದರೆ ಎಷ್ಟು? ಮೂರಿದೆ. ವೈ ತ್ರೀನೂ ಮೂರಿದೆ ನೋಡಿ. Y two three plus three ಬರೀತೀರ, ಬಾಗಿಲೆ ಎರಡು ಹಾಕ್ರಿ. ಓಕೆ, is equal to ಎರಡು ಕೂಡಿಸ್ರೆ ಎರಡು ನಾಲ್ಕು ಆರು ಬೈ ಎರಡು ಆಗ್ತದೆ. ಇದನ್ನು ಆರು ಬೈ ಎರಡು ಆಗ್ತದೆ. ಡಿವೈಡ್ ಮಾಡಿರಿ ಇದು ಎರಡು ಒಂದಲೇ ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು ಮೂರಲೆ ಆರು ಅಂದರೆ ತ್ರೀ ಕಾಮ ತ್ರೀ. ಮಧ್ಯಬಿಂದು ನಿರ್ದೇಶಾಂಕಗಳು ಏನಾಗ್ತದೆ ನೋಡಿ, ತ್ರೀ ಕಾಮ ತ್ರೀ. ಇದು ಹದಿಮೂರನೇ ಕ್ವಶನ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಹೋಗೋಣ.
ನೆಕ್ಸ್ಟ್ ಯಾವುದು? ಫೋರ್ಟೀನ್ ಕ್ವಶನ್ ನೋಡಿ. ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳ್ತಾನೆ. ಆದರ್ಶ ರೂಪ ಬರೀಬೇಕು. ರೇಖಾತ್ಮಕ ಸಮೀಕರಣ ಆದರ್ಶ ರೂಪ ಏನಿದೆ ನೋಡಿ, A X plus B Y plus C equal to zero. ಇಷ್ಟು ಬರೆದ್ರೆ ಮುಗೀತು ವಿದ್ಯಾರ್ಥಿಗಳು. ಇದು ಒಂದು ಚರಾಕ್ಷರ ಅಂತೇಳಿ ಒಂದೇ ಬರೆಯೋಣ. ಅಂದರೆ ಎರಡು ಚರಾಕ್ಷರ ಕೇಳಿದ್ರೆ A one X B one Y C one ಅಂತ ಬರ್ಕೋತಿರಲ್ಲ, ಆ ರೀತಿ ಬರೀಬೇಕು ಅದು. ನೆಕ್ಸ್ಟ್ ಕ್ವಶನು ಫಿಫ್ಟೀನ್ತ್ ನೋಡ್ತೀರಾ, P of X P X square plus Q X plus R equal to ಸೊನ್ನೆ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ ಅಂತ ಹೇಳ್ತಾನೆ ನೋಡಿ. ನಮಗೆ ಗೊತ್ತಿರುವಂತೆ ಶೋಧಕ ಏನು ಗೊತ್ತು ಹೇಳಿ, ಸೂತ್ರ ಶೋಧಕದ ಸೂತ್ರ, ಶೋಧಕ equal to B square minus four A C ಅಲ್ವಾ? ಇದು ಶೋಧಕದ ಸೂತ್ರ ಇದೆ. ಬಿ ವ್ಯಾಲ್ಯೂ ಏನು ನಿಮ್ಮ ನಾವು ಇದನ್ನು ಹೋಲಿಸೋಣ. ಇದು A X square plus B X plus ಸಿಗೆ ಹೋಲಿಸಿದ್ರೆ A X square plus B X plus C equal to zero ಆದರ್ಶ ರೂಪಕ್ಕೆ ಹೋಲಿಸಿದ್ರೆ ಎ ಇದ್ದಲ್ಲಿ ಏನದ ಪಿ ಅದ, ಬಿ ಇದ್ದಲ್ಲಿ ಏನದ ಕ್ಯೂ ಅದ, ಸಿ ಇದ್ದಲ್ಲಿ ಎಷ್ಟದ ಆರ್ ಕೊಟ್ಟಿದ್ದಾರೆ. ಹಾಗಾಗಿ ಬಿ ಇದ್ದಲ್ಲಿ ಏನು ಬರೀಬೇಕು ನೀವು? Q square minus four into A ಇದ್ದಲ್ಲಿ ಏನದ ನೋಡಿ ಪಿ ಅದ, ಸಿ ಇದ್ದಲ್ಲಿ ಆರ್ ಅದ. ಓಕೆ, ಅಂದರೆ Q square minus four P R ಇದು ವರ್ಗ ಸಮೀಕರಣದ ಶೋಧಕ ಆಗುತ್ತದೆ. ಓಕೆ, ನೆಕ್ಸ್ಟ್ ಫಿಫ್ಟೀನ್ ಕ್ವಶನ್ ಆಯ್ತಲ್ವ. ಈಗ ಸಿಕ್ಸ್ಟೀನ್ ಕ್ವಶನ್ ನೀವು ನೋಡಿದ್ರೆ ಚಿತ್ರದಲ್ಲಿ ಎ ಬಿ ಸಿ ಸಮಾಂತರ ಡಿ ಎಫ್ ಆದಾಗ ಇ ಎಫ್ನ ಅಳತೆಯನ್ನು ಕಂಡುಹಿಡೀರಿ. ಅಂದರೆ ಯಾವುದು ಇ ಇ ಎಫ್ನ ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕಾಗುತ್ತದೆ. ಸೊಲ್ಯೂಷನ್ ಅಥವಾ ಆನ್ಸರ್ನಲ್ಲಿ ಬರೆಯೋಣ. ಏನಂತ ಬರೀಬೇಕು ಇಲ್ಲಿ? ಎ ಬಿ ಡಿವೈಡೆಡ್ ಬೈ ಯಾವ್ದು ಬರೆಯೋಣ? ಡಿ ಇ ಅಂತ ಬರೆಯೋಣ. A B divided by D equal to B C divided by E F ಅಂತ ಬರ್ಕೋಬೇಕು. ಈ ರೀತಿ ಅನುಪಾತನ ಹೋಲಿಸ್ಬೇಕು. ಎ ಬಿ ಅಳತೆ ಕೊಟ್ಟಿದ್ದಾರೆ ನೋಡಿರಿ, ಅಳತೆ ಎಷ್ಟದ? ಎ ಬಿ ಮೂರು ಸೆಂಟಿಮೀಟ್ರ್ ಬರ್ಕೊಳ್ರಿ. ಡಿ ಅಳತೆ ಎಷ್ಟು ಕೊಟ್ಟರು ನೋಡಿರಿ, ಫೋರ್ ಪಾಯಿಂಟ್ ಫೈವ್ ಬರ್ಕೊಳ್ರಿ. ಈಕ್ವಲ್ ಟು ಹಾಕೋಣ. ಬಿ ಸಿ ಅಳತೆ ಎಷ್ಟದ? ನಾಲ್ಕು ಸೆಂಟಿಮೀಟ್ರ್ ಇದೆ. ಬಿ ಸಿ ಈಕ್ವಲ್ ಟು ನಾಲ್ಕು. ಇ ಎಫ್ ಎಷ್ಟದ ನೋಡಿ ಕಂಡುಹಿಡಿಬೇಕಾಗ್ಯದ. ಇ ಎಫನ್ನು ನೀವು ಹಾಗೆ ಬರ್ಕೊಳ್ಳಿ. ಈ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿರಿ, ತ್ರೀ ಇಂಟು ಇ ಎಫ್ ಆಗುತ್ತೆ is equal to ಇದು ಕ್ರಾಸ್ ಮಲ್ಟಿಪ್ಲೈ ನಾಲ್ಕು ಪಾಯಿಂಟ್ ಫೈವ್ ಇಂಟು ಫೋರ್, ನಾಲ್ಕು point five into four. Okay, E F ಕಂಡುಹಿಡಿಬೇಕಾಗಿದಲ್ವ? E F is equal to ಏನು ಮಾಡೋಣ, ತ್ರೀಯನ್ನು ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ, ಇಂಟು ಇದ್ದಿದ್ದು ಡಿವೈಡ್ ಆಗ್ತದೆ. ಇದು ಡಿವೈಡ್ ಆಯ್ತು ಅಂದರೆ ಬಾಗಿಲು ಹಾಕಿ ಮೂರನ್ನು ಬರೆಯೋಣ. ಫೋರ್ ಪಾಯಿಂಟ್ ಫೈವ್ ಇಂಟು ಫೋರನ್ನು ನೀವೇನು ಮಾಡ್ಬೇಕು, ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು, ಗುಣಾಕಾರ ಮಾಡಿ. ಫೋರ್ ಪಾಯಿಂಟ್ ಫೈವ್ ಇಂಟು ಫೋರನ್ನು ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿರಿ, ಇಪ್ ನಾಲ್ಕಲ್ಲಿ ಇಪ್ಪತ್ತು ಸೊನ್ನೆ ಕೈಲ ಎರಡು ನಾಲ್ಕು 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 ಹದಿನಾರು ಎರಡು ಹದಿನೆಂಟು ಹತ್ತು ಹದಿನೆಂಟು ಪಾಯಿಂಟ್ ಸೊನ್ನೆ ಅಂದರೆ ಮೂರು. ಡಿವೈಡ್ ಮಾಡಿರಿ, ಮೂರು ಒಂದಲೇ ಮೂರು ಆರಲೇ ಹದಿನೆಂಟು ಅಂದರೆ ಎಷ್ಟು ಆಗ್ತದೆ ನೋಡಿರಿ, ಇ ಎಫ್ನ ಅಳತೆ ಆರು ಸೆಂಟಿಮೀಟ್ರ್ ಆಗ್ತದೆ ವಿದ್ಯಾರ್ಥಿ. ಓಕೆ, ಇದು ಹದಿನಾರನೇ ಕ್ವಶನ್ಗೆ ಕ್ವಶನ್ಗೆ ಆನ್ಸರ್ ಆಗ್ತದೆ ನೋಡಿ. ಇಷ್ಟು ನಾವು ಒಂದು ಅಂಕದ ಪ್ರಶ್ನೆಗಳಾಗ್ತವೆ ವಿದ್ಯಾರ್ಥಿಗಳು. ಈಗ ಮೇ ಥರ್ಡ್ ಮೇನ್ ಕ್ವಶನಲ್ಲಿ ಏನಾಗ್ತದೆ ನೋಡಿ, ಎರಡು ಅಂಕದ ಪ್ರಶ್ನೆಗಳಿರ್ತವೆ. ಒಟ್ಟು ಎಂಟು ಪ್ರಶ್ನೆಗಳು ಹದಿನಾರು ಅಂಕಕ್ಕಿರ್ತವೆ. ಇವುಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.